ನಮಸ್ಕಾರ ಎಲ್ರಿಗೂ. ನಾನಿಲ್ಲಿ ದೋಸೆ ಇಡ್ಲಿಗೆ ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿರುವಂಥ ಚಟ್ನಿ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಕಾಯಿ ತುರಿ ತೊಗೊಂಡಿದ್ದೇನೆ, ಕಲ್ಲುಪ್ಪು ತೊಗೊಂಡಿದ್ದೇನೆ ರುಚಿಗೆ ಎಷ್ಟು ಬೇಕಂತೇಳಿ. ಹಾಗೆಯೇ ಒಂದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೇನೆ ಮತ್ತು ಒಂದು ಅರ್ಧ ಒಣಮೆಣಸು ತೊಗೊಂಡಿದ್ದೇನೆ. ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ಹಾಗೆಯೇ ಸ್ವಲ್ಪ ಹುಳಿ ತೊಗೊಂಡಿದ್ದೇನೆ ಮತ್ತು ಸ್ವಲ್ಪ ಕೊತ್ತಂಬರಿ, ಹಾಗೆಯೇ ಜೀರಿಗೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಜೀರಿಗೆ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೇನೆ. ಹಾಗೆಯೇ ಇದನ್ನೆಲ್ಲ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತೇನೆ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಅಂದರೆ ನೈಸಾಗಿಯೇ ಮಾಡ್ಕೊಳ್ಳಿ. ಇದು ನೋಡಿ ಗ್ರೈಂಡ್ ಆಯ್ತು. ಈಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೇನೆ. ಈಗ ನೀವು ನೀರು ನೋಡಿಕೊಂಡು ಹಾಕ್ಕೊಳ್ಳಿ, ಅಂದರೆ ತುಂಬ ತೆಳು ಇದ್ದರೆ ಸಹ ಅಷ್ಟು ಒಳ್ಳೆಯದಾಗೋದಿಲ್ಲ. ನಾನಿಲ್ಲಿ ನೀರು ಹಾಕಿ ತೋರಿಸ್ತಾ ಇದ್ದೇನೆ ನೋಡಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗ್ತದೆ. ಇದಕ್ಕೆ ಒಂದು ಒಗ್ಗರಣೆ ಸಹ ಹಾಕ್ಕೊಂಡಿದ್ದೇನೆ ನೋಡಿ ನಾನಿಲ್ಲಿ. ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಮತ್ತು ಸ್ವಲ್ಪ ಹಿಂಗು. ಒಗ್ಗರಣೆ ಎಲ್ಲ ಹಾಕಿದ ನಂತರ ಇಲ್ಲಿ ಚಟ್ನಿ ಸಹ ರೆಡಿ ಆಯಿತು. ನೀವು ಇದು ದೋಸೆಗೆ ಸಹ ತೊಗೊಳ್ಬೋದು ಅಥವಾ ಇಡ್ಲಿಗೆ ಸಹ ತೊಗೊಳ್ಬೋದು. ಹಾಗೆಯೇ ನಾನಿಲ್ಲಿ ದೋಸೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೇನೆ. ನಾನಿದು ವಿಡಿಯೋ ತೆಗಿಲಿಲ್ಲ. ಇಲ್ಲಿ ನಾನು ಅಕ್ಕಿ, ಉದ್ದಿನಬೇಳೆ, ಮೆಂತೆ, ಹಾಗೆಯೇ ಅನ್ನ ಹಾಕಿ ನಾನಿಲ್ಲಿ ದೋಸೆ ಮಾಡ್ಕೊಂಡಿದ್ದು. ಅನ್ನ ಅಂತೇಳಿದರೆ ಈಗ ಜಾಸ್ತಿ ಉಳಿತಂತೇಳಿ ಇದು ಬಿಸಾಡೋ ಬದಲಿಗೆ ನಾವು ಅನ್ನ ಹಾಕಿನೇ ದೋಸೆ ಮಾಡ್ಕೊಳ್ಬೋದಲ್ವ. ನೀವು ಅವಲಕ್ಕಿ ಹಾಕಿದರೆ ಎಷ್ಟು ಸ್ಮೂತಾಗಿ ಬರ್ತದೋ ಅಷ್ಟೇ ಸ್ಮೂತಾಗಿ ಬರ್ತದೆ ಅನ್ನ ಹಾಕಿದರೆ. ಅಂದರೆ ನಾನಿಲ್ಲಿ 2 ಲೋಟ ಅಕ್ಕಿ ತೊಗೊಂಡಿದ್ದೇನೆ, ಒಂದು 3/4 ಕಪ್ಪಿನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೇನೆ, ಸ್ವಲ್ಪ ಮೆಂತೆ, ಹಾಗೆಯೇ ಒಂದು ಕಪ್ಪಿನಷ್ಟು ಅನ್ನ. ನೋಡಿ ಎಷ್ಟು ಸ್ಮೂತಾಗಿ ಬರ್ತದೆ. ನಾನು ಇದನ್ನು ಟರ್ನ್ ಮಾಡಿ ಹಾಕ್ಕೊಳ್ತೇನೆ. ನೋಡಿ ಕಲರ್ ನೋಡಿ ಎಷ್ಟು ಚೆಂದ ಬಂದಿದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈಗ ನಾನು ಹೇಳುವ ಮೆಜರ್ಮೆಂಟಲ್ಲಿ ಮಾಡಿ ನೋಡಿ ಒಮ್ಮೆ ದೋಸೆ ತುಂಬ ಸೂಪರಾಗಿ ಬರ್ತದೆ. ಈ ಚಟ್ನಿ ಅಂತೂ ಸೂಪರಾಗಿ ಬರ್ತದೆ. ಅಂತ ಹೇಳಿದರೆ ಇದು ಚಟ್ನಿಗೋಸ್ಕರವೇ ದೋಸೆ ತಿನ್ನಬೇಕು ಆ ಥರ ಅನ್ನಿಸ್ತದೆ. ಇಲ್ಲಿ ನಾನು ಇನ್ನೊಂದು ದೋಸೆ ಸಹ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಾನು ಟರ್ನ್ ಮಾಡಿ ಹಾಕೋದಿಲ್ಲ, ಅದು ನಿಮಗೆ ಟರ್ನ್ ಮಾಡಿ ಹಾಕಿ ತೋರಿಸಿದ್ನಲ್ಲ ನಾನು. ಇದು ನಿಮಗೆ ಬೇಕಂತ ನೀವು ಲಿಡ್ ಸಹ ಕ್ಲೋಸ್ ಮಾಡ್ಬೋದು. ಇದಕ್ಕೆ ನಾನು ಲಿಡ್ ಕ್ಲೋಸ್ ಮಾಡ್ದೇನೆ ತೋರಿಸ್ತಾ ಇದ್ದೇನೆ ನೋಡಿ ನಿಮಗೆ. ಇದು ಸಹ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಸ್ಮೂತಾಗಿ ಬರ್ತದೆ, ಕಲ್ಲರ್ ಸಹ ಬಿಳಿಯಾಗಿಯೇ ಬರ್ತದೆ ನೋಡಿ. ನಾನು ಇಲ್ಲಿ ಅನ್ನ ಹಾಕಿ ಮಾಡಿದ್ದು ದೋಸೆ, ಅವಲಕ್ಕಿ ಹಾಲು ಹಾಕಲಿಲ್ಲ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿದ್ರಲ್ಲ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.